Hi hello friends, welcome back to Jai Maruti Creations. Bigg Boss ಮನೆ ಒಳಗಿರುವ ಸ್ಪರ್ಧಿಗಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಈ ಟಾಸ್ಕ್ ಪ್ರಕಾರ ಎಲ್ಲ ಜೋಡಿಗಳು ತಮ್ಮ ಒಂದೊಂದು ಕಾಲುಗಳಿಗೆ ಹಗ್ಗವನ್ನು ಕಟ್ಟಿಕೊಂಡು ಒಂದು ಬಾಕ್ಸ್ನಲ್ಲಿ ಬಿಗ್ ಬಾಸ್ ಬಾಲ್ಗಳನ್ನು ಇಟ್ಟಿದ್ದಾರೆ ಮತ್ತು ಎಲ್ಲ ಜೋಡಿಗಳ ಫೋಟೋ ಇರುವ ಒಂದೊಂದು ಬಾಕ್ಸ್ಗಳನ್ನು ಇಟ್ಟಿದ್ದಾರೆ. ಕಾಲ ಕಾಲಕ್ಕೆ ಎಷ್ಟು ಬಾಲ್ಗಳನ್ನು ಜೋಡಿಗಳು ಹೋಗಿ ತೆಗೆದುಕೊಂಡು ಬರಬೇಕು ಅಂತ ಬಿಗ್ ಬಾಸ್ ಹೇಳ್ತಾ ಇರ್ತಾರೆ. ಅಷ್ಟು ಬಾಲ್ಗಳನ್ನು ಎಲ್ಲ ಜೋಡಿಗಳು ಹೋಗಿ ತೆಗೆದುಕೊಂಡು ಬಂದು ತಮ್ಮ ಫೋಟೋ ಇರುವ ಬಾಕ್ಸ್ಗಳಿಗೆ ಹಾಕಬೇಕು. ಈ ಟಾಸ್ಕ್ ಕೊಟ್ಟಿದ್ದಾರೆ. ಈ ಟಾಸ್ಕ್ ಮುಗಿದಾಗ ಯಾವ ಜೋಡಿಗಳ ಫೋಟೋ ಇರುವ ಬಾಕ್ಸ್ನಲ್ಲಿ ಅತಿ ಹೆಚ್ಚು ಬಾಲ್ಗಳಿರುತ್ತವೋ ಆ ಜೋಡಿ ಗೆಲ್ತಾರೆ. ಇದೇ ಪ್ರಕಾರ ಎಲ್ಲ ಜೋಡಿಗಳು ಈ ಟಾಸ್ಕ್ನ ಆಡ್ತಾ ಇದ್ದಾರೆ. ಈ ಟಾಸ್ಕ್ ಆಡಬೇಕಾದ್ರೆ ಸ್ಪಂದನ ಅವರಿಗೆ ಸ್ವಲ್ಪ ಇಂಜುರಿ ಆಗಿದೆ, ಅವರು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಇನ್ನು ಈ ಟಾಸ್ಕ್ನಲ್ಲಿ ಸಿಕ್ಕಾಪಟ್ಟೆ ಫೈಟ್ ಕೊಟ್ಟಿದ್ದು ಅಂದರೆ ಮಾಳು ಮತ್ತು ರಕ್ಷಿತಾ ಅವರು ಮತ್ತು ಗಿಲ್ಲಿ ಮತ್ತು ಕಾವ್ಯ ಅವರು. ಈ ಎರಡು ಜೋಡಿಗಳು ಸಿಕ್ಕಾಪಟ್ಟೆ ಫೈಟ್ ಕೊಟ್ಟಿದ್ದಾರೆ ಈ ಟಾಸ್ಕ್ನಲ್ಲಿ. ಇನ್ನು ಇಲ್ಲಿವರೆಗೂ ಈ ಟಾಸ್ಕ್ನಲ್ಲಿ ಲೀಡ್ನಲ್ಲಿರೋದು ಗಿಲ್ಲಿ ಮತ್ತು ಕಾವ್ಯ ಅವರು ಅಂತ ಹೇಳಬಹುದು. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಪ್ರಕಾರ ಈ ಸೀಸನ್ ಬಿಗ್ ಬಾಸ್ ಯಾರು ವಿನ್ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.